ಅಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಬುಧನ ಒಂದು ಕಾರಕತ್ವ ಜಾತಕದ ಮೇಲೆ ಹೇಗಿರ್ತಕ್ಕಂಥದ್ದಿರುತ್ತೆ. ಇಲ್ಲಿವರೆಗೂ ಕಟಕ ರಾಶಿ ಕಟಕ ಲಗ್ನದವರೆಗೂ ತಿಳಿಸಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಸಿಂಹರಾಶಿ ಸಿಂಹಲಗ್ನಕ್ಕೆ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳನ್ನು ಬುಧ ಯಾವ ರೀತಿಯಾಗಿ ಕೊಡ್ತಾರೆ, ಧನಾಧಿಪತಿ ಹಾಗೆ ಲಾಭಾಧಿಪತಿ, ಉತ್ಕೃಷ್ಟವಾಗಿರ್ತಕ್ಕಂಥ ಬುದ್ಧಿಯಲ್ಲಿ ಯಾವ ಒಂದು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ, ಇವರ ಕೆಲಸದ ಪ್ರಮಾಣ ಹಾಗೆ ಹಣದ ಪ್ರಮಾಣ, ಕುಟುಂಬವನ್ನು ಕಾಳಜಿಯಿಂದ ನೋಡ್ಕೊಳ್ತಕ್ಕಂಥ ಒಂದು ಯಾವ ರೀತಿಯಾದಂಥ ಮನೋಭಾವ ಇರ್ತಕ್ಕಂಥದ್ದಿರುತ್ತೆ, ಯಾವ ಬುದ್ಧಿಯನ್ನು ಇರ್ತಕ್ಕಂಥದ್ದಿರುತ್ತೆ, ಕ್ಯಾಲ್ಕುಲೇಟಿವ್ ಹೆಂಗಿರ್ತಕ್ಕಂಥ ಬುದ್ಧಿ ಇರ್ತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರಗಳನ್ನು ನಾನು ತಿಳಿಸ್ಕೊಡ್ತೇನೆ. ನೋಡಿ, ಸಿಂಹರಾಶಿ ಸಿಂಹಲಗ್ನಕ್ಕೆ ಎರಡರ ಅಧಿಪತಿ ಅಂದರೆ ಧನಾಧಿಪತಿ ಅಂತ ಕೂಡ ನೋಡಿದ್ವಿ. ಹಾಗೆ 11ರ ಅಧಿಪತಿ ಸಹಿತವಾಗಿ ಈ ಬುಧ ಸಿಂಹರಾಶಿ ಸಿಂಹಲಗ್ನಕ್ಕೆ ಅತಿಬುದ್ಧಿ ವಿನಾಶ ಕಾರಣ ಅಂತ ನೋಡ್ಬಿಟ್ವಿ. ಇದು ನೋಡಿ, ಬುಧ ಎಲ್ಲ ಲಾಭವನ್ನು ತರ್ತದೆ, ಎಲ್ಲವನ್ನ ಕೊಡುತ್ತೆ, ಆದರೆ ಮುಂಗೋಪಿ ಅಂತ ಮಾಡಿಬಿಟ್ವಿ. ಈ ಮುಂಗೋಪಿತನ ಇವ್ರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಮಾಡಿಬಿಡ್ತದೆ. ಒಂದು ತತ್ವ ಆಧಾರಿತವಾಗಿ ನಾವು ನೋಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ಆರರ ಅಧಿಪತಿ ಹಾಗೆ ಮೂರರ ಅಧಿಪತಿ ಅಂತ ನೋಡಿದ್ವಿ. ಎಕ್ಸಾಂಪಲ್, ನಾವು ಒಂದು ಕಾರಪುರುಷ ಕುಂಡಲಿಯನ್ನು ನೋಡಿದಾಗ ಮಿಥುನ ರಾಶಿ ಮೂರರ ಸ್ಥಾನ, ಆರರ ಸ್ಥಾನ ಕನ್ಯಾ ರಾಶಿ. ಈ 2 ಮತ್ತು 11ರ ಅಧಿಪತಿ ಸಿಂಹ ಲಗ್ನಕ್ಕಾಗ್ತದೆ. ಸ್ವಸ್ಥ ಅಂದರೆ ಆ ಸ್ಥಾನ 6, ಹಾಗೆ ಜೊತೆಗೆ ಮಿಥುನ ರಾಶಿ 3. ಯಾವ ರೀತಿಯಾದಂಥ ಒಂದು ಮನೋಧರ್ಮ ಅಂದರೆ ಬುದ್ಧಿಧರ್ಮ ಇರ್ತಕ್ಕಂಥದ್ದು ಇರ್ತದೆ ಇವ್ರಿಗೆ. ಕುಟುಂಬ ನಿರ್ವಹಣೆ, ಸಂಗಾತಿಯ ನಿರ್ವಹಣೆ, ಹಾಗೆ ಹೇಗೆ ಒಂದು ಕ್ಯಾಲ್ಕುಲೇಟಿವ್ ಆಗಿರ್ತಕ್ಕಂಥದ್ದು ಇರುತ್ತೆ, ಎಲ್ಲ ವಿಚಾರಗಳನ್ನು ತಿಳಿಸ್ತೇನೆ. It's a very very important message ನೋಡ್ಕೋಬೇಕಾಗಿರ್ತಕ್ಕಂಥದ್ದಿದೆ ಖಂಡಿತವಾಗಿ. ನೋಡಿ, ನಾನು ಹೇಳ್ತಾ ಇದ್ದೀನಿ, ಇದು ನೀವೆಲ್ಲ ತಿಳ್ಕೊಬೋದು. ಕೆಲವೊಬ್ಬರು ವಿಡಿಯೋಸ್ ನೋಡ್ತಾ ಇದ್ದೀರಿ, ಕೆಲವೊಂದು ಕಾಮೆಂಟು ನೋಡ್ತಾ ಇದ್ದೀನಿ. ಇದು ಗೋಚಾರ ಫಲವಲ್ಲ, ಸುಮ್ಮನೆ ನಿಮಗೆ ಸಂಕ್ರಾಂತಿ ಆದಮೇಲೆ ಇದು ಬರ್ತದೆ ಅದು ಬರುತ್ತೆ ಅಲ್ಲ. ವೆರಿ ವೆರಿ ಇಂಪಾರ್ಟೆಂಟ್ ವಿಡಿಯೋಸ್ ಹೇಗೆ ಅಂತಂದರೆ, ಇದು ನಿಮ್ಮ ಸ್ಥಾನದಲ್ಲಿ ಎಲ್ಲಿದ್ದಾನೆ ಬುಧ, ನಿಮಗೆ ಏನು ಬುಧ ಪ್ರೊವೈಡ್ ಮಾಡ್ತಾನೆ ಜಾತಕಕ್ಕೆ, that is most important. ಅದನ್ನು ನೋಡ್ಕೊಳ್ಳಿ. ನಿಮ್ಮ ಲೈಫ್ ಟೈಮ್ ಒಂದು ಭವಿಷ್ಯವನ್ನು ನೀವು ತಿಳ್ಕೊಳ್ತಕ್ಕಂಥ ಒಂದು ಸುದಿನ, ಒಂದು ಒಳ್ಳೆಯ ಅವಕಾಶಗಳನ್ನು ನಾನು ಮಾಡಿಕೊಡ್ತಾ ಇದ್ದೇನೆ. ಖಂಡಿತವಾಗಿ ನೋಡ್ಕೊಳ್ಳಿ. ಇದರಿಂದ ನಾನು ಆಗಾಗ್ತದೆ, ಈಗಾಗ್ತದೆ, ಹಾಗೆ ಬರುತ್ತೆ, ಈಗ ಬರುತ್ತೆ, not like that. ನಿಮ್ಮ ಜಾತಕದಲ್ಲಿ ಈಗಿದೆಯಾ, ಸ್ವಲ್ಪ ಜ್ಯೋತಿಷ್ಯ ಜ್ಞಾನವನ್ನು ಬಳಸ್ಕೊಳ್ಳಿ ಅಂತ ನಾನು ಕೊಡ್ತಾ ಇದ್ದೇನೆ. ನೋಡಿ, ಜೊತೆ ಇಲ್ಲಿ ಸಿಂಹಲಗ್ನ ಸಿಂಹರಾಶಿಗೆ ಬುಧ ಲಗ್ನದಲ್ಲೇ ಕೂತಿದ್ದಾನೆ ಎಂದಾಗ ಇಲ್ಲಿ ಸ್ವಲ್ಪ ಮಟ್ಟಿಗೆ ಲಗ್ನದಲ್ಲಿ ಕೂತಿರ್ತಕ್ಕಂಥ ಬುಧ 2 ಮತ್ತು 11ರ ಅಧಿಪತಿ ಸ್ವಲ್ಪ ಮಟ್ಟಿಗೆ ಸ್ವಾರ್ಥ ಬುದ್ಧಿಯ ಮನೋಭಾವ ಇರ್ತದೆ. ಲಗ್ನದಲ್ಲೇ ಕೂತಿರ್ತಕ್ಕಂಥದ್ದು ಅತಿಯಾದಂಥ ಬುದ್ಧಿ ವಿನಾಶ ಕಾರಣ ಅಂತ ನೋಡಿದ್ವಿ. ಅತಿ ಬುದ್ಧಿ ಇರ್ತಕ್ಕಂಥವ್ರಿಗೆ ಒಂದು ಸ್ವಲ್ಪ ವಿನಾಶ ಆಗ್ತದೆ. ಮ್ಯಾಕ್ಸಿಮಮ್ ಈತ ವೆರಿ ಗುಡ್ ನಾಲೆಡ್ಜಬಲ್ ಪರ್ಸನ್ ಕೂಡ ಸಿಂಹರಾಶಿ ಸಿಂಹಲಗ್ನಕ್ಕೆ. ಅದೇನು ಹೇಳ್ತಾರಲ್ಲ, ಅತಿ ಬುದ್ಧಿ ಧೂರ್ತ ಲಕ್ಷಣಂ ಅಂತ. ಅತಿಯಾದಂಥ ವಿನಯ ಇವ್ರಿಗೆ ಧೂರ್ತ ಲಕ್ಷಣವನ್ನು ತರ್ತದೆ. ಲಗ್ನದಲ್ಲಿ ಬುಧನಿದ್ದಾಗ ಇಲ್ಲಿ ಭಾಳ ವಿಶೇಷವಾಗಿ ತನ್ನ ಫ್ಯಾಮಿಲಿ ಲೈಫಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗಬಹುದು. ಸಂಗಾತಿಯ ವಿಚಾರದಲ್ಲಿ ಇವರು ತೊಡಕುಗಳನ್ನು ಮಾಡ್ಕೊಳ್ಬೋದು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮುಂಗೋಪ ಮತ್ತು ಸರಿಯಾದಂಥ ಮಾರ್ಗದರ್ಶನವಿಲ್ಲದಲೇ, ಸರಿಯಾದಂಥ ನಾಲೆಡ್ಜ್ ಇಲ್ದಲೇ ಇನ್ವೆಸ್ಟ್ಮೆಂಟ್ ಮಾಡಿ ನಷ್ಟವನ್ನು ಅನುಭವಿಸ್ಬೋದು. ಇವರೆಲ್ಲ ಇರ್ತದೆ ನೋಡಿ, ಸಿಂಹರಾಶಿ ಸಿಂಹಲಗ್ನಕ್ಕೆ ಎಲ್ಲ ಉಂಟು, ಎಲ್ಲ ಇರ್ತದೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ ನೋಡ್ಕೋಬೇಕಾಗುತ್ತೆ. ಇದ್ದಕ್ಕಿದ್ದಾಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಡೋದು ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಪ್ರಯತ್ನದಿಂದ ದುಡಿಬೋದು, ನೋ ಪ್ರಾಬ್ಲಮ್. ಪ್ರಯತ್ನದಿಂದ ನಿರ್ವಹಣೆಯನ್ನು ಮಾಡ್ಬೋದು. ತನ್ನ ಸ್ವಪ್ರಯತ್ನ ದುಡಿಮೆಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಅತಿಯಾದಂಥ ಬಂಡವಾಳ ಇಲ್ಲಿ ನಿಷಿದ್ಧ, ಸ್ವಲ್ಪ ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ನೋಡಿ, ಅದೇ ಬುಧ ಎರಡರ ಸ್ಥಾನದಲ್ಲಿದ್ದಾನೆ. ಎರಡರ ಸ್ಥಾನ ಬುಧ ವಿಶೇಷವಾಗಿರ್ತಕ್ಕಂಥ ವ್ಯಾಪಾರ ಧರ್ಮ, maximum it's a very excellent ಒಂದು ಗ್ರೋತನ್ನು ಕೊಡ್ತಕ್ಕಂಥ ಸಾಧ್ಯತೆ ಬರ್ತದೆ. ತುಂಬಾ ಒಂದು ಮನಿ ಮೈಂಡೆಡ್ ಪರ್ಸನಾಲಿಟಿ ಈ ಸಿಂಹಲಗ್ನಕ್ಕೆ ಎರಡರ ಸ್ಥಾನದಲ್ಲಿದ್ದಾಗ ಬುಧ ಇರ್ತಕ್ಕಂಥದ್ದು ಇರುತ್ತೆ. ಹೇಗಾದರೂ ಮಾಡಿ ದುಡಿಬೇಕು ಅಂತಕ್ಕಂಥದ್ದು, ಇಲ್ಲಿಗಲ್ಲಾಗಾದರೂ ದುಡಿಬೋದು ಅಂತಕ್ಕಂಥದ್ದು ಇವರ ಜಾತಕದಲ್ಲಿ ತೋರಿಸ್ತದೆ. ಅದೇ ಎರಡರ ಸ್ಥಾನ ಇಲ್ಲೀಗಲ್ ಒಂದು ಸ್ವಲ್ಪ ದುಡಿಮೆ ಬರ್ತಕ್ಕಂಥದ್ದು, ವಿಪರೀತವಾಗಿ ದುಡ್ಡು ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೆ ಅದೇ ಎರಡರ ಸ್ಥಾನದಲ್ಲಿರ್ತಕ್ಕಂಥ ಬುಧ ಕೆಲವೊಮ್ಮೊಮ್ಮೆ ಕುಟುಂಬ ನಿರ್ವಹಣೆಯನ್ನಗೋಸ್ಕರ ಹಣಕಾಸನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡೋದು ಕಡಿಮೆ ಮಾಡ್ಬೋದು. ಸಂಗಾತಿಗೋಸ್ಕರ ಕುಟುಂಬಕ್ಕೋಸ್ಕರ ಸರಿಯಾದಂಥದ್ದನ್ನು ಕೊಡದಲೇ ಇರ್ತಕ್ಕಂಥದ್ದು ಬರ್ಬೋದು. ಅತಿಯಾದಂಥದ್ದು ಇಲ್ಲಿ ಜಾಸ್ತಿ ಇದೆ ಇವ್ರಿಗೆ. ಜಿಪುಣತನವನ್ನು ಕೂಡ ತೋರಿಸ್ಬೋದು. ಖರ್ಚು ಮಾಡಲಿಕ್ಕೋಸ್ಕರ ಸಂಗಾತಿಗೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಎರಡರ ಸ್ಥಾನ ದುಡ್ಡು ಮಾಡ್ಬೋದು, ಎಲ್ಲ ಮಾಡ್ಬೋದು. ಆದರೆ ಕೆಲವೊಮ್ಮೊಮ್ಮೆ ಇವರಿಗೆ ಈ ಥರದ ಒಂದು ಅನುಭವಗಳು, ಈ ಥರದ ಒಂದು ಆ್ಯಟಿಟ್ಯೂಡ್ಸ್ಗಳು ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ಅದೇ ಬುಧ ತೃತೀಯ ಭಾವದಲ್ಲಿ ಕೂತಿದ್ದಾನೆ ಎಂದಾಗ ಎಕ್ಸಲೆಂಟ್ ಒಂದು ಬಿಸ್ನೆಸ್ಮನ್, ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ಬಿಸ್ನೆಸ್ಮನ್, ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಆಗಿರ್ತಕ್ಕಂಥ ಸನ್ನಿವೇಶಗಳು ತೃತೀಯ ಭಾವ ಬರ್ತದೆ. ಜೊತೆಗೆ ಈ ಸಿಂಹಲಗ್ನ ಸಿಂಹರಾಶಿಯವ್ರಿಗೆ ತೃತೀಯ ಭಾವ ಈ ಲ್ಯಾಂಡ್ ಸರ್ವೇಯಿಂಗಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು ನೋಡ್ತಕ್ಕಂಥದ್ದು ಇರ್ತದೆ. ಮೇಲಾಗಿ ರಿಯಲ್ ಎಸ್ಟೇಟಲ್ಲೂ ಸಹಿತವಾಗಿ ಉತ್ತಮವಾಗಿರ್ತಕ್ಕಂಥ ನಿರ್ವಹಣೆ, ಜನರೊಟ್ಟಿಗೆ ಉತ್ತಮವಾಗಿರ್ತಕ್ಕಂಥ ಇಂಟರಾಕ್ಷನ್ ಚೆನ್ನಾಗಿ ಬಳಸ್ಕೊಳ್ತಾರೆ. ತುಂಬಾ ಇಂಟರಾಕ್ಟಿವಿಟಿ ಜಾಸ್ತಿ ಇರ್ತದೆ. ಇವರ ಮಾತೇ ಇವರಿಗೆ ಬಂಡವಾಳ. ಮ್ಯಾಕ್ಸಿಮಮ್ ತೃತೀಯ ಭಾವ ಇವ್ರಿಗೊಂದು ರೀತಿಯಾಗಿ ಅದೃಷ್ಟವನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಅದೇ ಚತುರ್ಥ ಭಾವದಲ್ಲಿದ್ದಾನೆ ಬುಧ ಅಂದಾಗ ನೋಡಿ, ಚತುರ್ಥ ಭಾವ 2 ಮತ್ತು 11 4ರ ಅಧಿಪತಿ ಉತ್ತಮವಾಗಿರ್ತಕ್ಕಂಥ ಒಂದು ಜಮೀನನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮನೆ ನಿರ್ಮಾಣದಲ್ಲಿ ಎಕ್ಸಲೆಂಟ್ ಗ್ರೋತ್ಗಳನ್ನ ಕಾಣ್ತಕ್ಕಂಥದ್ದು ಇರುತ್ತೆ. ವಿಶೇಷವಾಗಿ ಇವರ ಚಿಕ್ಕ ವಯಸ್ಸಿನಲ್ಲೇ ಇವರಿಗೆ ಮನೆಯ ವಿಚಾರದಲ್ಲಿ ಏಳಿಗೆ ಸಿಗ್ತಕ್ಕಂಥದ್ದು ಇರುತ್ತೆ. ಚತುರ್ಥ ಭಾವ ಇವರೇನೇ ಮಾಡಿದ್ರು ಕೆಲವೊಮ್ಮೊಮ್ಮೆ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಗೊಂದಲದ ವಾತಾವರಣ ಇವರ ಮನಸ್ಸಲ್ಲಿ ಬರ್ತದೆ. ಎಲ್ಲ ದುಡಿಮೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಆದರೆ ಮನೆಯಲ್ಲೇ ನೆಮ್ಮದಿ ಕಡಿಮೆ ಆಗ್ತದೆ, ನೋಡ್ಕೊಳ್ಳಿ. ವಿಶೇಷವಾಗಿ ಅವರು ಹಲವಾರು ಸೈಟ್ ಖರೀದಿ ಯೋಗಗಳನ್ನು ಮಾಡ್ಕೋಬೋದು, ವಾಹನ ಖರೀದಿಗಳಾಗಿರ್ಬೋದು, ವ್ಯಾಮೋಹಗಳು ಹಾಗೆ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೀವಿ. ಆದರೆ ನೆಮ್ಮದಿ ಕಡಿಮೆ. ಹೊರಗಡೆ ಚೆನ್ನಾಗಿರ್ತಾರೆ, ಒಳಗಡೆ ಮನೆಯಲ್ಲಿ ಚೆನ್ನಾಗಿರಲ್ಲ, ಬೇಕಾದ್ರೆ ನೋಡ್ಕೊಳ್ಳಿ. ಅದೇ ಬುಧ ಐದರ ಸ್ಥಾನದಲ್ಲಿದ್ದಾನೆ. ಐದರ ಸ್ಥಾನ ವಿಶೇಷವಾಗಿ ಟ್ರೇಡಿಂಗಲ್ಲಿ ಮ್ಯಾಕ್ಸಿಮಮ್ ಗುಡ್ ನಾಲೆಡ್ಜ್ ಇರ್ತಕ್ಕಂಥದ್ದು ನೋಡ್ತೀವಿ. ತುಂಬ ಸ್ಪೋರ್ಟಿವ್ಸ್. ಅದೇ ಸಿಂಹ ಲಗ್ನದಲ್ಲಿರ್ತಕ್ಕಂಥವ್ರು ಪ್ರೀತಿಸಿ ಮದುವೆ ಆಗ್ತಕ್ಕಂಥದ್ದು ತುಂಬ ಸಾಧ್ಯತೆ ಇರ್ತದೆ. ಅದೇ ಪಂಚಮ ಸ್ಥಾನದಲ್ಲಿರ್ತಕ್ಕಂಥದ್ದು ಒಂದು ವಿಶೇಷ, ಹಲವಾರು ಪ್ರೀತಿಗಳು ಹೊಂದಿರಬಹುದು, ಇದೊಂದು ಡಿಫಾಲ್ಟ್. ಪ್ರೀತಿಸಿ ಮದುವೆ ಆಗ್ತಾರೆ, ಸಂಬಂಧಗಳು ಜಾಸ್ತಿ ಇಟ್ಕೋಬೋದು. Fifth house is very good nature. ಬುಧನ ಸ್ಥಾನ ಅಲ್ಲಿ ಒಂದು ಕೆಲಸ ಸ್ವಲ್ಪ ಸೋಂಬೇರಿತನವನ್ನು ಕಾಡ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಜೊತೆಗೆ ಟ್ರೇಡಿಂಗಲ್ಲಿ ಶ್ರಮವಹಿಸಿ ಮಾಡ್ದಲೇ ಇರ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ಬಟ್ ನಾಲೆಡ್ಜ್ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ಎಕ್ಸಲೆಂಟ್. ಅದೇ ಬುಧ ಆರರ ಸ್ಥಾನದಲ್ಲಿದ್ದಾನೆ. ಆರರ ಸ್ಥಾನ ಮ್ಯಾಕ್ಸಿಮಮ್ ಇವರು ಸರ್ಕಾರಿ ಯೋಗವನ್ನು ಹೊಂದಿರತಕ್ಕಂಥ ಸಾಧ್ಯತೆಗಳು ಬರ್ತದೆ. ಜೊತೆಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ಅಗತ್ಯತೆ. ಸ್ವಲ್ಪ ಮಟ್ಟಿಗೆ ಇವರಿಗೆ ಈ ರ್ಯಾಷಸ್ ಜಾಸ್ತಿ ಆಗ್ಬೋದು. ಜೊತೆಗೆ ಮಾತು ಕೂಡ ರ್ಯಾಷಸ್ ಆಗಿರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಎದುರಾಳಿಗಳನ್ನು ಯಾವ ರೀತಿಯಾಗಿ ದಮನ ಮಾಡಬೇಕು ಅಂತಕ್ಕಂಥದ್ದು, ಶತ್ರುಗಳನ್ನು ದಮನ ಮಾಡಬೇಕು ಅಂತಕ್ಕಂಥದ್ದು ಇವರಲ್ಲಿ ಗೊತ್ತಿರ್ತದೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಯಶಸ್ಸನ್ನು ತಗೋಬೇಕು ಹೇಗೆ ಅನ್ನೋದು ಗೊತ್ತಿರ್ತಕ್ಕಂಥದ್ದು ಇರುತ್ತೆ. ಭಾಳ ವಿಶೇಷವಾಗಿ ಉತ್ತಮವಾಗಿರ್ತಕ್ಕಂಥ ದುಡಿಮೆ ಮಾಡ್ತಾರೆ. The top most businessman ಕೂಡ ನಾವು ನೋಡ್ಬೋದು. ತುಂಬ ದುಡ್ಡು ಮಾಡ್ತಕ್ಕಂಥ ಸನ್ನಿವೇಶ ಇಲ್ಲಿ ಬರ್ತದೆ. ಅದೇ ಬುಧ ಏಳರ ಸ್ಥಾನದಲ್ಲಿದ್ದಾನೆ. ಸ್ವಾರ್ಥ ಬುದ್ಧಿ, ಜೊತೆಗೆ ಎಲ್ಲಾದು ನನಗೆ ಬೇಕು, ಯಾರು ಏನು ವ್ಯಾಪಾರಗಳನ್ನು ಮಾಡಬಾರ್ದು ಅಂತಕ್ಕಂಥ ಮನೋಭಾವ ಇರ್ತದೆ. ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಆದರೆ ಕೆಲವೊಮ್ಮೊಮ್ಮೆ ಇವರ ಅತಿಯಾದಂಥ ಕ್ಯಾಲ್ಕುಲೇಟಿವ್ ಮೈಂಡು, ಅತಿಯಾದಂಥ ಪೊಸೆಸಿವ್ನೆಸ್ಸು ಇಲ್ಲಿ ಕೆಲವೊಮ್ಮೆ ವೈವಾಹಿಕ ಜೀವನದಲ್ಲೂ ಸಮಸ್ಯೆಯನ್ನು ತರ್ತದೆ. ಇವರ ಕುಟುಂಬ ನಿರ್ವಹಣೆಗೋಸ್ಕರ ಖರ್ಚುಗಳನ್ನು ಚೆನ್ನಾಗಿ ಮಾಡ್ಬೋದು, ಮತ್ತೊಂದು ಮಾಡ್ಬೋದು ಅನ್ನೋದಕ್ಕಿಂತ ಹೇಗೆಲ್ಲ ಉಳಿಸ್ಬೋದು ಅಂತಕ್ಕಂಥ ಒಂದು ಬುದ್ಧಿ ಇವ್ರಿಗೆ ಕೆಲವೊಮ್ಮೊಮ್ಮೆ ಸಮಸ್ಯೆಯನ್ನು ತರ್ತಕ್ಕಂಥದ್ದು ವೈವಾಹಿಕ ಜೀವನದಲ್ಲಿ ತರುತ್ತೆ. ಆದರೆ ಭಾಳ ವಿಶೇಷವಾಗಿ ಉತ್ತಮ ಬಿಸ್ನೆಸ್ ಮನ್ ಕೂಡ ನಾವು ನೋಡ್ಬೋದು. ಅದೇ ಬುಧ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಇಲ್ಲಿ ನೀಚ ಸ್ಥಾನ ನೋಡ್ಕೊಳ್ಳಿ. ನೀಚ ಸ್ಥಾನದಲ್ಲಿರ್ತಕ್ಕಂಥ ಬುಧ ಕೆಲವೊಮ್ಮೊಮ್ಮೆ ಹೇಹ್ಯ ಕೃತ್ಯಗಳನ್ನು ಮಾಡಿಸಿ ನಿಮಗೆ ಅಪಕೀರ್ತಿಗಳನ್ನು ತರ್ತಕ್ಕಂಥದ್ದಿರುತ್ತೆ. ಬುದ್ಧಿ ವಿಚಲಿತ, ತುಂಬ ವಿಚಲಿತವಾಗಿರ್ತಕ್ಕಂಥದ್ದು, ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ಬೋದು, ನಿಗೂಢವಾಗಿರ್ತಕ್ಕಂಥ ಸಂಬಂಧಗಳನ್ನು ಇಟ್ಕೋಬೋದು, ಕುಟುಂಬ ಹೊರತುಪಡಿಸಿ ಹೊರಗಡೆ ಸಂಬಂಧಗಳನ್ನು ಇಟ್ಕೊಳ್ತಕ್ಕಂಥದ್ದು ಅಷ್ಟಮ ಸ್ಥಾನ. ಆದರೆ ಬುದ್ಧಿಯ ಸ್ಥಾನ ಉತ್ತಮವಿಲ್ಲ, ಇಲ್ಲಿ ಸ್ವಲ್ಪ ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಎಲ್ಲಾದರೂ ಒಳ್ಳೆದಿದ್ರೆ ಇಲ್ಲಿ ಅಷ್ಟಮ ಸ್ಥಾನ ಕೆಲವೊಮ್ಮೊಮ್ಮೆ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಣದ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಬರ್ತದೆ. ಅದೇ ಬುಧ ಒಂಬತ್ತರ ಸ್ಥಾನದಲ್ಲಿದ್ದಾನೆ. ಒಂಬತ್ತರ ಸ್ಥಾನ ಭಾಳ ವಿಶೇಷವಾಗಿ ಭಾಗ್ಯಸ್ಥಾನ ಅಂತ ನೋಡಿದ್ವಿ. ಈ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಬುಧ ಪ್ರವಾಸಿ ಮೋಡ್ ಜಾಸ್ತಿ ಕೊಡ್ತಕ್ಕಂಥದ್ದಿರುತ್ತೆ, ಎಂಜಾಯ್ಮೆಂಟ್ ಮೋಡ್ ಜಾಸ್ತಿ ಕೊಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಸ್ವಲ್ಪ ಮಟ್ಟಿಗೆ ತಂದೆಯೊಟ್ಟಿಗಿನ ಸಂಬಂಧದಲ್ಲಿ ಸಮಸ್ಯೆಗಳನ್ನು ಮಾಡಿಕೊಳ್ಬಹುದು. ಚೂರು ತಂದೆಯೊಟ್ಟಿಗಿನ ಸಂಬಂಧಗಳಲ್ಲಿ ಸಮಸ್ಯೆ ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಜೊತೆಗೆ ಈ ಒಂಬತ್ತರ ಸ್ಥಾನದಲ್ಲಿರ್ತಕ್ಕಂಥ ಬುಧ ಭಾಳ ವಿಶೇಷವಾಗಿ ಒಂದು ಟ್ರಾವೆಲಿಂಗ್ ಏಜೆನ್ಸಿಗಳನ್ನು ಮೇಂಟೈನ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ತುಂಬ ಟ್ರಾವೆಲಿಂಗ್, ಆಧ್ಯಾತ್ಮಿಕತೆಯಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಒಲವು ಕಡಿಮೆ. ನೋಡಿ, ಇಲ್ಲಿ ಆಧ್ಯಾತ್ಮಿಕತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಆಧ್ಯಾತ್ಮಿಕತೆ ಇರಲ್ಲ. ಪೂಜಾ ಪುನಸ್ಕಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಇವರಿಗೆ ಸಮಸ್ಯೆ, ಏ ಬಿಡು ಮಾಡೋಣ ಏನಾಗುತ್ತೆ, ದೇವ್ರ ಪೂಜೆ ಮಾಡಿದ್ರೆ ಏನಾಗುತ್ತೆ, ಈ ಥರದ ಮನೋಭಾವ ಜಾಸ್ತಿ ಇರ್ತದೆ. ಅದೇ ಬುಧ ದಶಮ ಸ್ಥಾನದಲ್ಲಿ ಕೂತಿದ್ದಾನೆ. ಮ್ಯಾಕ್ಸಿಮಮ್ ದಶಮ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಬುಧ ಉತ್ಕೃಷ್ಟವಾಗಿರ್ತಕ್ಕಂಥ ಹೆಸರು, ಕೀರ್ತಿ, ಪ್ರತಿಷ್ಠೆ, ರಾಜಕೀಯದಲ್ಲಿ ಹೇಗೆ ದುಡ್ಡು ಮಾಡಬೇಕು, ಸರ್ಕಾರದಿಂದ ಹೇಗೆ ಸವಲತ್ತುಗಳನ್ನು ತಗೋಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥದ್ದಿರುತ್ತೆ. ಭಾಳ ವಿಶೇಷವಾಗಿ ಅತ್ಯದ್ಭುತವಾಗಿರ್ತಕ್ಕಂಥ ಹೆಸರು, ಕೀರ್ತಿ, ಪ್ರತಿಷ್ಠೆಗೋಸ್ಕರ, ತನ್ನ ಪ್ರತಿಷ್ಠೆಗೋಸ್ಕರ ಹಣವನ್ನು ಖರ್ಚು ಮಾಡ್ತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ಅವ್ರಿಗೊಟ್ಟು ಏನು, ನನ್ನ ಹೆಸರು ಕೀರ್ತಿ ಪ್ರತಿಷ್ಠೆ ಇರಬೇಕು, ಕುಟುಂಬದಲ್ಲಿ ನಾನೇ ಐಕಾನು ಅಂತಕ್ಕಂಥದ್ದನ್ನು ನೋಡ್ಕೋಬೇಕು. ಇವೆಲ್ಲ ವಿಚಾರಗಳು ದಶಮ ಸ್ಥಾನದಲ್ಲಿರ್ತದೆ. ಅದೇ ಬುಧ ಸ್ವಸ್ಥಾನ 11ರ ಸ್ಥಾನದಲ್ಲಿ ಕೂತಾಗ ವೆರಿ ವೆರಿ ನಾಲೆಡ್ಜಬಲ್ ಪರ್ಸನ್, ಎಲ್ಲ ಒಂದು ಸಹಕಾರ ಸಿಗ್ತಕ್ಕಂಥದ್ದಿರುತ್ತೆ, ನೆರೆಯವರ ಸಹಕಾರ ಸಿಗ್ತಕ್ಕಂಥದ್ದಿರುತ್ತೆ, ತುಂಬಾ ಒಂದು ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರ್ತಕ್ಕಂಥದ್ದು ಕೂಡ ನೋಡಿದ್ವಿ.
ಮ್ಯಾಕ್ಸಿಮಮ್ ರಾಜಕೀಯ ಮನೋಭಾವ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಉತ್ಕೃಷ್ಟವಾಗಿರ್ತಕ್ಕಂಥ ನಾಲೆಡ್ಜಬಲ್ ಪರ್ಸನ್, ಅಧಿಕವಾಗಿರ್ತಕ್ಕಂಥ ಹಣವನ್ನು ಮಾಡ್ತಕ್ಕಂಥದ್ದು ಈ ಜಾತಕದಕ್ಕೆ 11ರ ಸ್ಥಾನದ ತೋರಿಸ್ತದೆ. ಅದೇ 12ರ ಸ್ಥಾನದಲ್ಲಿ ಬುಧ ಕೂತಿದ್ದಾನೆ. ಎಕ್ಸ್ಪೋರ್ಟ್ ಇಂಪೋರ್ಟಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ. ಆದರೆ ಇದು 12ರ ಸ್ಥಾನ ಗೋಮುಖ ವ್ಯಾಘ್ರ ಸ್ಥಾನ. ನೋಡಿ, 12ರ ಸ್ಥಾನ ಏನೂ ಗೊತ್ತೇ ಇಲ್ಲ ಅಂದರೆ ಎಲ್ಲ ಗೊತ್ತಿದೆ ಅವ್ರಿಗೆ, ಮ್ಯಾಕ್ಸಿಮಮ್ ಗೊತ್ತಿರ್ತಕ್ಕಂಥ ವಿಚಾರ. ಕೆಲವೊಮ್ಮೊಮ್ಮೆ ತಾಯಿಯ ವಿಚಾರದಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಾಗೆ ಆಸ್ತಿಯ ವಿಚಾರದಲ್ಲಿ ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. 12ರ ಸ್ಥಾನ ಭಾಳ ವಿಶೇಷವಾಗಿ ಇವರಿಗೆ ಕೃಷಿ ಪ್ರಧಾನ, ಕೃಷಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಬರ್ಬೋದು. ಆದರೆ ಪೆಟ್ ಅನಿಮಲ್ಸ್ ಮೇಲೆ ತುಂಬ ಪ್ರೀತಿ ಹೊಂದಿರತಕ್ಕಂಥದ್ದು ಈ 12ರ ಸ್ಥಾನ ತೋರಿಸ್ತದೆ. ಬಿಸ್ನೆಸ್ ಎಕ್ಸ್ಪೋರ್ಟ್ ಇಂಪೋರ್ಟಲ್ಲಿ ವಿಶೇಷವಾಗಿರ್ತಕ್ಕಂಥ ನಾಲೆಡ್ಜ್ ಕೊಡುತ್ತೆ. ಇಷ್ಟು ಸಿಂಹರಾಶಿ ಸಿಂಹಲಗ್ನಕ್ಕೆ ಬುಧನ ಪಾತ್ರ ಅಂತ ನೋಡಿದ್ವಿ. ಸ್ನೇಹಿತರೆ ನೋಡಿ, ಸಿಂಹರಾಶಿ ಸಿಂಹಲಗ್ನಕ್ಕೆ ವಿಶೇಷ 2 ಮತ್ತು 11ರ ಆಧಿಪತ್ಯ ಅಂತ ನೋಡಿದ್ವಿ. ಮ್ಯಾಕ್ಸಿಮಮ್ ಇವ್ರಿಗೆ ಎಲ್ಲವನ್ನ ತಿಳಿದಿರತಕ್ಕಂಥದ್ದಿರುತ್ತೆ. ಅತಿಯಾದಂಥ ಬುದ್ಧಿ ವಿನಾಶವನ್ನು ಮಾಡ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ಸರಿಯಾದಂಥ ನಿರ್ವಹಣೆಗೋಸ್ಕರ ಭಾಳ ವಿಶೇಷವಾಗಿ ಸ್ಫಟಿಕಲಿಂಗವನ್ನು ಆರಾಧನೆ ಮಾಡ್ತಕ್ಕಂಥದ್ದು ಸಿಂಹರಾಶಿಗೆ ಭಾಳ ವಿಶೇಷತೆ. ಆಗಿಂದಾಗೆ ಸ್ವಲ್ಪ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸಾನ್ನಿಧ್ಯವನ್ನು ಭೇಟಿಯನ್ನು ಮಾಡಿ, ಜೊತೆಗೆ ಹಸಿರು ಇರ್ತಕ್ಕಂಥ ಪ್ರದೇಶಗಳಲ್ಲಿ ಕೂತ್ಕೊಂಡು ಆಹಾರಗಳನ್ನು ಸೇವನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಸಿರನ್ನು ಯಾವಾಗಲೂ ಕೂಡ ವೀಕ್ಷಣೆಯನ್ನು ಮಾಡ್ತಿದ್ರೆ ನಿಮ್ಮ ಮನಸ್ಸು ಕೂಡ ಆ ಕನ್ನಿಂಗ್ ನೇಚರ್ ಕಡಿಮೆ ಆಗ್ತಾ ಬರ್ತದೆ. This is the fact. Maximum ಬುಧನ ನಿರ್ವಹಣೆ ಸಿಂಹರಾಶಿ ಸಿಂಹಲಗ್ನಕ್ಕೆ ಹೇಗಿರುತ್ತೆ ಅನ್ನೋ ತಿಳಿಸ್ಕೊಟ್ಟಿದ್ದೇನೆ. ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.